ನಿಮ್ಮ ಝೀ ಚಾನಲ್ ಮೇಯ್ನ್ ಇದೆಯಲ್ಲ, ಅವ್ರಿಗೆ ಹೇಳಿ ನನಗೊಂದು ಸೀರಿಯಲ್ ಪ್ರೊಡ್ಯೂಸ್ ಮಾಡ್ತೀನಿ ನಾನು ಕೊಡೋಕ್ಕೆ ಹೇಳಿ. ಈಗ ನಮ್ಮ ಅಭಿಮಾನಿಗಳು ಎಲ್ಲ ಮನೆಯಲ್ಲೇ ಪಾಪ ಸೀರಿಯಲ್ಗೆ ಅಡಿಕ್ಟ್ ಆಗಿದ್ದಾರೆ.
ಹ್ಮ್ ಹ್ಮ್
ಅವರು ಈ ಡಿಶುಮ್ ಬಶುಮ್ ಪ ಪಿಕ್ಚರ್ಗಳು ಅವರು ಇಷ್ಟ, ಕೆಲವ್ರಿಗೆ ಇಷ್ಟ ಆಗುತ್ತೆ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಆದರೆ ಜನ ಯಾವ್ದು ಜಾಸ್ತಿ ಇಷ್ಟಪಡ್ತಾರೋ ಅದನ್ನೇ ಕೊಡ್ತಾಯಿದ್ದಾರೆ ನಮ್ಮ ಚಿತ್ರರಂಗದವರು ಕೂಡ.
ಹ್ಮ್
ಆದರೆ ಪಾಪ ವಯಸ್ಸಾದ ತಂದೆ ತಾಯಿನ ಯಾರು ಕರ್ಕೊಂಡು ಹೋಗ್ಬೇಕು?
ಹ್ಮ್
ಎಲ್ಲ ಯೂತ್ಸ್ ಎಲ್ಲ ಇವತ್ತು ವರ್ಕಲ್ಲಿ ಬ್ಯುಸಿ ಆಗ್ಬಿಡ್ತಾರೆ.
ಹ್ಮ್
ಮಂಡೇ ಟು ಫ್ರೈಡೇನಾ, ಹಾಂ, ಇನ್ನು ಎರಡು ದಿನ ವೀಕೆಂಡ್ ಹೋಗ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಯಾರು ಕರ್ಕೊಂಡು ಹೋಗ್ಬೇಕು ತಂದೆ ತಾಯಿಗಳಿಗೆ? ಹಾಂ, ಹಾಗಾಗಿ ಪಾಪ ಅವರು ಸೀರಿಯಲ್ಗೆ ಅಡಿಕ್ಟ್ ಆಗಿರೋದ್ರಿಂದ ನನಗೊಂದು ಸೀರಿಯಲ್ ಪ್ರೊಡ್ಯೂಸ್ ಮಾಡ್ತೀನಿ ನಾನು.
ಹ್ಮ್
ಹಾಂ, ಕೊಡಲಿ, ನನಗೆ ನಿರ್ಮಾಪಕರಿದ್ದಾರೆ, ನನ್ನ ಸ ಸ್ನೇಹಿತರು ಇನ್ವೆಸ್ಟ್ ಮಾಡೋಕ್ಕೆ ರೆಡಿ ಇದ್ದಾರೆ.
ಹ್ಮ್ ಹ್ಮ್
ಹಾಂ, ಒಂದು ಸೀರಿಯಲ್ ಕೊಡಿಸಿ. ನಾನು ಲಾಕ್ಡೌನು ಮುಂಚೆಯಿಂದನೂ ಕೇಳಿದ್ದೀನಿ ಝೀನವ್ರಿಗೆ, ಹಾಂ, ಅವ್ರ ಕೈಗೆ ಸಿಗ್ತಾಯಿಲ್ಲ ಅವರು.
ಹ್ಮ್ ಓಕೆ ಸರ್, ಫೈನಲಿ ಈಗ ಪ್ರೆಸೆಂಟ್ ಸಿಚುವೇಶನ್ ನಿಮ್ಗೆ ಗೊತ್ತೇ ಇದೆ, ಸಿಂಗಲ್ ಸ್ಕ್ರೀನ್ ಎಲ್ಲ ಹೊಡೆದಾಕುವಂಥದ್ದು, ಜನ ಥಿಯೇಟರ್ಗೆ ಬರ್ತಾ ಇಲ್ಲ, ಈಗ ಹಲವಾರು ಸಮಸ್ಯೆಗಳು ಈಗ ಇದಾವೆ. ಅದ್ರ ಬಗ್ಗೆ ನಿಮ್ಮ ಕೊನೆಯ ಮಾತು ಸರ್.
ನೋಡಿ, ಅದೇ ನಾನು ಹೇಳಿದ್ನಲ್ಲ, ಈಗ ಈ ಪೈರಸಿ ಹಾವಳಿ ಪೈರಸಿ ಹಾವಳಿ, ಈ ಮೊಬೈಲ್ ಹಾವಳಿ, ಅದರಿಂದ ಜನ ಚಿತ್ರ ಸಿನಿಮಾ ಥಿಯೇಟ್ರಿಗೆ ಬರೋದು ಕಡಿಮೆ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಶ್ರೀಮಂತರೆಲ್ಲ ಹೋಮ್ ಥಿಯೇಟ್ರ್ ಮಾಡ್ಕೊಂಬಿಟ್ಟಿದ್ದಾರೆ.
ಹ್ಮ್
ಅವ್ರು ಹೋಮ್ ಥಿಯೇಟ್ರ್ ಮಾಡಿದ ಮಾತ್ರಕ್ಕೆ ಅವ್ರು ಕೂತ್ಕೊಂಡು ಸಿನಿಮಾ ನೋಡ್ತಾ ಇಲ್ಲ ಅವರು.
ಹ್ಮ್ ಹ್ಮ್
ಏನೋ ಯಾರೋ ಬಂದಾಗ ಹಾಕಿ ತೋರ್ಸೋಕೆ ಇಟ್ಕೊಂಡಿದ್ದಾರೆ ಅಷ್ಟೇ ಥಿಯೇಟ್ರನ್ನ.
ಹ್ಮ್ ಹೌದು.
ಹ್ಞೂ, ಅವ್ರು ರೆಗ್ಯುಲರಾಗಿ ಅಲ್ಲೂ ನೋಡಲ್ಲ ಅವರು.
ಹ್ಮ್ ಹ್ಮ್
ಯಾರೋ ಮಕ್ಕಳು, ಯಾರು ಪಾಪ ಸಣ್ಣ ಪುಟ್ಟ ಮಕ್ಕಳು ಯಾವುದೋ ಕಾರ್ಟೂನ್ ಪಿಕ್ಚರು ಅದು ಇದು ನೋಡ್ತಿರ್ತವೆ ಅಷ್ಟೇ ಹೊರತು ಯಾವುದೋ ಒಂದು ಒಳ್ಳೆ ಪಿಕ್ಚರ್ ಸೂಪರ್ ಹಿಟ್ ಆಯಿತು ಅಂಥ ಸಿನಿಮಾಗಳನ್ನ ನೋಡ್ತಾಯಿದ್ದಾರೆ, ಅಂಥ ಸಿನಿಮಾಗಳನ್ನ ಹೋಮ್ ಥಿಯೇಟ್ರಲ್ಲಿ ನೋಡ್ತಾಯಿದ್ದಾರೆ.
ಹ್ಮ್ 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 ಹೌದು. ಓಕೆ.
ಹೀಗಾಗಿದೆ.
ಹ್ಮ್
ಹಾಗಾಗಿ ಈ ಸಿಂಗಲ್ ಸ್ಕ್ರೀನ್ ಥಿಯೇಟ್ರುಗಳು ಮುಚ್ಚುವಂಥ ಪರಿಸ್ಥಿತಿಗೆ ಸುಮಾರು ಮುಚ್ಚೋಗಿದೆ.
ಹ್ಮ್ ಹ್ಮ್ ಹೌದು.
ಇನ್ನೆಲ್ಲೋ ಕೆಲವು ಮಾತ್ರ ಉಳ್ಕೊಂಡಿದೆ.
ಹ್ಮ್
ನೋಡ್ಬೇಕು ಅದು ಇನ್ನೂ ಎಷ್ಟು ದಿನ ಅಂತ. ಅಂಥ ಸಿನಿಮಾಗಳನ್ನ ಹೋಮ್ ಥಿಯೇಟ್ರಲ್ಲಿ ನೋಡ್ತಾಯಿದ್ದಾರೆ.
ಓಕೆ.
ಹೀಗಾಗಿದೆ.
ಹ್ಮ್
ಹಾಗಾಗಿ ಈ ಸಿಂಗಲ್ ಸ್ಕ್ರೀನ್ ಥಿಯೇಟ್ರುಗಳು ಮುಚ್ಚುವಂಥ ಪರಿಸ್ಥಿತಿಗೆ ಸುಮಾರು ಮುಚ್ಚೋಗಿದೆ.
ಹ್ಮ್ ಹ್ಮ್ ಹೌದು.
ಇನ್ನೆಲ್ಲೋ ಕೆಲವು ಮಾತ್ರ ಉಳ್ಕೊಂಡಿದೆ.
ಹ್ಮ್
ನೋಡ್ಬೇಕು ಅದು ಇನ್ನೂ ಎಷ್ಟು ದಿನ ಅಂತ.
ಹ್ಮ್
ಈ ದೊಡ್ಡ ದೊಡ್ಡ ಮಾಲ್ಗಳಲ್ಲಿ ನಾನಂತೂ ಒಂದು ಮಾಲ್ಗೆ ಹೋದರೆ ಒಂದು ಸಿನಿಮಾ ನೋಡೇ ನೋಡಬೇಕು, ನಾನು ನೋಡ್ತೀನಿ.
ಹ್ಮ್ ನೋಡ್ತೀರಾ? ಹ್ಮ್ Yes sir, thank you so much. ಇನ್ನಷ್ಟು ಸಿನಿಮಾಗಳನ್ನ ಕೊಡಿ ಸರ್ ನೀವು. Thank you so much sir.
Thank you, ನಮಸ್ಕಾರ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.